Good morning guys, ಇದು ಮದುವೆ ದಿವಸ. ಪ್ರೀವಿಯಸ್ ವ್ಲಾಗಲ್ಲಿ ನೋಡಿದ್ರಿ, ನಾವು ಫುಲ್ ಡೇ ನಿದ್ದೆನೇ ಮಾಡಲಿಲ್ಲ, ಸ್ವಲ್ಪನೂ ಕಣ್ಣು ಮುಚ್ಚಿಲ್ಲ. ಮನೆಯಲ್ಲಿ ಪಲಾವ್ ಮಾಡ್ತಿರ್ಬೇಕಾದ್ರೆ ನಾನು ಕುಸ್ಮನ್ ಅವ್ರ ಮನೆಗೆ ಹೋದೆ. ಆಲ್ರೆಡಿ ಬಂದು ಬಾಬಿ ಮೇಕಪ್ ಮಾಡಿದರು. ಸೊ ಹ್ಯಾರಿಗೆ ಹೂ ಇಟ್ಟು ಸಾರಿ ಡ್ರೇಪ್ ಎಲ್ಲ ಮಾಡಿದ್ವಿ. ಆ್ಯಂಡ್ ಇಬ್ಬರು ಸೇರಿಕೊಂಡು ಇಲ್ಲಿ ನೋಡಿ ನಮ್ಮ ಹುಡುಗಿ ರೆಡಿಯಾಗಿದ್ದಾಳೆ. ಮ್ಯಾರೇಜ್ ಡೇದು ಡೇ ಸ್ಟಾರ್ಟ್ ಆಗಿದೆ. ಆ್ಯಂಡ್ Vlog ನೋಡ್ತಾ ಹೋಗಿ guys. I hope you like it.
Gopi
ಹ್ಞೂ ಕುಸುಮ ರೋಡು ಬರೋಡಿಗೆ ಫೋಟೋ ಸೆಕ್ಷನ್ ಆಗ್ತದೆ ಗೈಸ್. ಗೈಸ್ ಎಂಟು ಮುಕ್ಕಾಲ ಆಯ್ತು, ಎಂಟು ಗಂಟೆಗೆ ಬರ್ತೇವೆ ಅಂತ ಹೇಳಿದ್ವಿ. ಇಲ್ಲಿ ನೋಡಿ ಎಲ್ಲ ಸಾರಿಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೇವೆ ಇವಾಗ. ಮದುಮಗಳು ಹೊರಡಿಸ್ಬೇಕಾದ್ರೆ ಲೇಟ್ ಆಯ್ತು. ಆ್ಯಂಡ್ ಇವ್ರು ನೋಡಿ ನಾಂಬರ ತನಕ ಇವರು ಕಾದದ್ದು, ರಿಕ್ಷಾ ಎಲ್ಲ ಹೇಳಿ ಎಲ್ಲ ಸೆಟ್ ಮಾಡಿ ಇಡ್ಬೋದಿತ್ತು. ನಂದು ಸರ ಎಲ್ಲ ಎಂತೆಲ್ಲ ಮುಖದಲ್ಲಿ. ಇವನು ಈಗ ಹಿಂದೆ ನೋಡ್ತಿದ್ದ, ನೀ ಮುಂದೆ ನೋಡು ಮಾರಾಯ. ರಿಕ್ಷಾ ರಿಕ್ಷಾ ರಿಕ್ಷಾದಲ್ಲಿ ಹೋಗ್ತಿದ್ದಾನೆ. ನಾನು ಮಾತಾಡ್ಬೇಕಾದ್ರೆ ಮುಂದೆ ನೋಡ್ತಾನೆ ಅವನು. ನೋಡಿ ನೋಡಿ, ಈ ಈ ಥರ ಯಾರಾದ್ರೂ ಹೋಗ್ತಾರ ನೋಡಿ, ಕೈಯಲ್ಲೆಲ್ಲ ಇಟ್ಕೊಂಡು ಹೋಗುದು. ಗೈಸ್ ರೆಡಿ ಆಗೈತೆ, ಹೇಗೆ ಕಾಣ್ತದೆ? ನಾವು ಬ್ಯಾಕ್ ತೋಷ್ಪಲ್ಲವ ಹೇರ್ ಸ್ಟೈಲ್ ಅದ. ಹ್ಮ್ ಹ್ಮ್ ಹೀಲ್ ಬಾರ್ಡ ಸರಿ ಹೌದಾ?
ಲೈಟ್ ಕೂಡ ಲೈಟ್ ಕೂಡ ಕೊಡ್ತೇವ.
ಮೋನ ದೋಷ್ಪಲ್ಲ ಅಡಬೇನ. ಕೈ ಸೀಟ್ ಇಲ್ಲ, ಸ್ಟ್ಯಾಂಡಿಂಗ್.
ನಾವು ನಾವು
ಹ್ಮ್ ನೋಡಿ ಶೆಕೆ ಆಗ್ತದೆ, ಶೆಕೆ. ಸೀಟ್ ಸಿಕ್ತು. ಎಲ್ಲ ಶೇಪ್ ಔಟ್ ಆಗಿದೆ ಗಾಯ್ಸ್.
ಗೈಸ್ ನೋಡಿ, ಇದು ನಾಲ್ಕನೇ ಸರಿ ತಿಂದಿದ್ದು, ಇದು ಫೋರ್ತ್ ಟೈಮ್ಸ್. ಬಾಬಾ ಡ್ಯಾಶ್ ಮಂಪ್ಲಿ ಚಿನ್ನರಿ, ಡ್ಯಾಶ್ ಮಂಪ್ಲಿ ಡ್ಯಾಶ್. ಅವ ಹಂಗಿತ್ತಲ್ಲ ಲೇದಿ ಹಂಗಿದ ಕೈ ಮರ್ಚರ ಐಜದಿ. ಎಲ್ಲ ಸೆಕೆಂಡ್ ಟೈಮ್ ತಿಂತ ಇದ್ದಾರೆ ಗೈಸ್ ನೋಡಿ.
ಫೋಟೋ ಸ್ವಲ್ಪ ಮಾರ.
ಗೈಸ್ ಟೈಮ್ ಮೂರು ಹದಿನೆಂಟಾಗಿದೆ. ನಾವು ನಾನು ಅಮ್ಮ ಮಾನ್ಯ ದಿವ್ಯ ಎಲ್ಲ ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ, ಹೋಗೋ ರಿಕ್ಷಾದಲ್ಲಿ. Because ಅದರಲ್ಲಿ ಸೀಟ್ ಇಲ್ಲ ಗೈಸ್. ಆಗನೂ ಕಂಫರ್ಟೇಬಲ್ ಆಗಿರಲಿಲ್ಲ, ತುಂಬ ರಶ್ ಇತ್ತಲ್ಲ, ಹಾಗಾಗಿ ಹೋಗೋ ರಿಕ್ಷಾದಲ್ಲಿ ಹಾಗೆಲ್ಲ ಅದರಲ್ಲಿ ಆಗುತ್ತೆ. ಬಟ್ ನಮಗೆ ನನಗೆ ಇವಾಗ ಸದ್ಯ ಸಿಚುವೇಶನ್ ಹೋಗ್ಲಿಕ್ಕೆ ಆಗ್ತಿಲ್ಲ. ಈ ಸ್ವಸ್ತಿ ಅವರು ವಿಡಿಯೋ ಕಾಲ್ ಮಾಡಿ ಹತ್ತು ಹತ್ತು ಸಾಕಾಗಿದೆ. ಮುಖ ನೋಡಿ ಆದದ್ದು ನಂದು ಎಂಥ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ನನಗೆ ಇವತ್ತು ಹೋದ ಹೋಲ್ ಫಂಕ್ಷನಲ್ಲಿ. ನನಗೆ ನನಗೆ ಹೊರಡಿದಾಗಲಿ ಅಥವಾ ಎಲ್ಲನೂ ಅಷ್ಟೇ. ಸೊ ಇವಾಗ ಬಸ್ಸಲ್ಲಿ ಹೋದ ನಂತರ ಸಿಗ್ತೇನೆ. ಒಂಥರ ಮಳೆ ಬರೋ ಥರ ಆಗಿದೆ ಗೈಸ್. ಇವಳು ನೋಡಿ, ಇವಳೊಂದು ಕ್ಯಾಮ್ ಕ್ಯಾಮ್ ತಗೊಂಡು ಬಂದ್ಲು, ಅದೂ ವರ್ಕ್ ಆಗಿಲ್ಲ. ಎಷ್ಟು ಪ್ರೀತಿ ಗೈಸ್. ನಮಗೆ ಬಸ್ ಸಿಕ್ತು ಗೈಸ್, ಇವಾಗ ಸೀಟ್ ಸಿಕ್ತು, ಓಡ್ಕೊಂಡೇ ಬಂದದ್ದು. ಆ್ಯಂಡ್ ನಾಲ್ಕು ಜನಕ್ಕೂ ಸೀಟ್ ಸಿಕ್ತು. ಮನೆಗೆ ಹೋಗಿ ಮತ್ತೆ Vlog ಕಂಟಿನ್ಯೂ ಮಾಡ್ತೇವೆ. ಬಾಯ್. ನಾಲ್ಕು ಐವತ್ತೊಂದು. ಇವಾಗ ಜಸ್ಟ್ ಬೆಳ್ತಂಗಡಿ ಲ್ಯಾಂಡ್ ಆದ್ವಿ. ಒಂದು ಜ್ಯೂಸ್ ಇಲ್ಲ ಟೀ ಕಾಫಿ ಏನಾದರೂ ತಿನ್ಕೊಂಡು ಹೋಗ್ಬೇಕು ಅಂತ ಇಳಿದ್ವಿ ಇಲ್ಲಿ ದುರ್ಗಾಗೆ ಬಂದು. ಅಮ್ಮ ಬರಬೇಕಷ್ಟೆ. ನಮ್ಮದು ಅವತಾರ ನೋಡಿ ಹೀಗಾಗಿದೆ. ಕೂದಲು ಹೇರ್ ಸ್ಟೈಲ್ ಏನೇನು ಅಂತಲೇ ಗೊತ್ತಾಗ್ತಿಲ್ಲ ನನಗೆ, ನನಗೆ ಕನ್ಫ್ಯೂಸ್ ಆಗ್ತಿದೆ ಯಾವ ಹೇರ್ ಸ್ಟೈಲ್ ಇದು ಅಂತ. ಹ್ಞೂ ಏನಾದರೂ ತಿನ್ಕೊಂಡು ಆಮೇಲೆ ಸಿಗ್ತೇವೆ ಗೈಸ್. ಇದರ ಮುಖ ನೋಡಿ, ಇವಳು ಸಹ ಸ್ವಲ್ಪ ನಿದ್ದೆ ಮಾಡಿದ್ಲು. ಈ ಪರ್ಸನ್ ಕೂಡ ನೋಡಿ ಹೇಗಿದ್ದೆ ಹೇಗಾದೆ. ಅಮ್ಮ ದೂರ ಪೋಯಿ ಇಡೆ ಬತ್ನ ಗೊತ್ತುಂಡಾ ಈ ಹಿಂದೆ ತುಲೈ. ಹೇರ್ ಸ್ಟೈಲ್ ಆ್ಯಕ್ಚುಲಿ ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ ಸರ್, ಹಾಗಾಗಿ ಶೇಪ್ ಔಟ್ ಆಗಿದೆ. But it's okay, it's okay. ದಾಳಿಂಬೆ ಜ್ಯೂಸ್ ಬಂತು ನೋಡಿ, ಅವಳದು ಜಾಫಾ ಚಂದ ಅಂತಾರಲ್ಲ ಮನೀಗ. ನಾನು ಮತ್ತೆ ಮಾನು ಬಟಾಟಂಬಟ್ಟೆ ಆ್ಯಂಡ್ ಅಮ್ಮ ಎಂತದ ಸಂಜೆ ಎಂತದ ಏಳು ಬನ್ಸಿ ಈ ಗುಬೆ. ಬಂದೆ ಮನೆಗೆ ಬಂದು ಫಸ್ಟ್ ಎಲ್ಲ ಬಿಚ್ಚಿಟ್ಟೆ ಗೈಸ್. ಇನ್ನು ಸಾರಿನೂ ತೆಗಿಬೇಕು. ಐದು ಮೂವತ್ತೊಂಬತ್ತಾಗಿದೆ.
ಮದುವೆ ಚೆನ್ನಾಗಾಗಿದೆ, ಖುಷಿ ಆಯಿತು ಕುಸುಮನ ಮದುವೆ ಆಯಿತು ಅಂತೇಳಿ. ಬಟ್ ನಾನೇನು ಹೀಗೇ ಹೊರಡಬೇಕು ಅಂತ ಅಂದ್ಕೊಂಡಿದ್ದೆ. ಹೇರ್ ಸ್ಟೈಲೆಲ್ಲ ಹೋಗ್ಬೇಕಾದ್ರೆ ಚೆನ್ನಾಗಿತ್ತು, ಬರಬೇಕಾದ್ರೆ ಏನು ಅಂತಲೇ ಆಗಲಿಲ್ಲ, ಎಲ್ಲ ಹೋಗಿತ್ತು. ಅದಲ್ಲದೆ ಸ್ವಲ್ಪ ಸ್ವಸ್ತಿಯವರು ವೀಡಿಯೋ ಕಾಲ್ ಮಾಡಿದರು. ಅವರಿಗೆ ಫಂಕ್ಷನ್ಸ್ ಅಂದರೆ ತುಂಬ ಇಷ್ಟ ಆ್ಯಂಡ್ ಫುಡ್ಡೆಲ್ಲ ಇಷ್ಟ ಅವರಿಗೆ. ಸೊ ಅವ್ರ ವೀಡಿಯೋ ಕಾಲಲ್ಲಿ ನೋಡಿ ತುಂಬ ಎಮೋಷ್ನಲ್ ಆದೆ. ಅತ್ತೆ ನಾನು ಹತ್ತು ನಾನು ಅತ್ತೆ ಅಪ್ಪನೂ ಹತ್ರ ನೋಡಿ. ಮತ್ತಂದರೆ ತುಂಬ ಜನ ಸಬ್ಸ್ಕ್ರೈಬ್ ಸಿಕ್ಕಿದ್ರು ನಂದು ಹುಡುಗನ ಕಡೆಯವರು, ಸ್ಪೆಷಲಿ ಬೆದ್ರದವರೆಲ್ಲ. ನನಗೆ ಯಾರೂ ಕಾಂಟ್ಯಾಕ್ಟಲ್ಲಿ ಇಲ್ಲ, ಬಟ್ ಸ್ಟಿಲ್ ಅವರು ನಾವು ನಿಮ್ಮ Vlog ನೋಡ್ತೀವಿ ಅಂತೇಳಿ ಬಂದು ಮಾತಾಡಿಸಿದ್ರು. ತುಂಬ ಖುಷಿ ಆಯಿತು. ಬಟ್ ಹತ್ತು ಹತ್ತು ನನ್ನ ಮುಖ ಅವ್ರ ಜೊತೆ ಎಲ್ಲ ಕೆಲವೊಂದು ತುಂಬ ಜನ ಸಬ್ಸ್ಕ್ರೈಬರ್ಸ್ ಬಂದು ಮಾತಾಡಿದ್ರು. Thank you so much, ನಿಮ್ಮ ಪ್ರೀತಿ ಹೀಗೆ ಇರಲಿ. ಕೆಲವ್ರ ಜೊತೆ ಎಲ್ಲ ನನಗೆ ಮಾತಾಡೋಕ್ಕಾಗಿಲ್ಲ, ಅದೇ ಕೂಗಿದ್ದೆ ಅಲ್ವಾ, ಹಾಗಾಗಿ ಮಾತಾಡೋಕ್ಕಾಗಿಲ್ಲ. So I am really sorry. And ಅದೇ ಹೇಳ್ದಲ್ಲ, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಟು ಹೊರಡಿದ್ದು, ಖುಷಿ ಆಯಿತು. ಬಟ್ ಹೇಳ್ದೆ ಅಲ್ಲ, ಒಂದು ಸ್ವಲ್ಪ ಹತ್ತಿರದವರಿಂದ ಸ್ವಲ್ಪ ಅದೆಲ್ಲ ಇದೆ ಅಲ್ವಾ, ಎಮೋಷ್ನಲಿ ಬ್ರೇಕ್ ಡೌನ್ ಅಂತ ಹೇಳ್ತಾರೆ ಆ ಥರ. ಒಂದು ಸ್ವಸ್ತಿಯವರು ಕೂಡ ಇರಲಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಎಮೋಷ್ನಲ್ ಆಯಿತು. ಆ್ಯಂಡ್ ಅಪ್ಪ ಅಮ್ಮನವರು ಕಲ್ಲಡ್ಕಕ್ಕೆ ಹೋದರು. ಇನ್ನು ನಾಳ್ದು ತರ್ಟಿಯತ್ತಿಗೆ ನವ್ಯಂದು ಮದುವೆ ಇದೆ, ಬರ್ತಾರಿಲ್ಲೋ ಗೊತ್ತಿಲ್ಲ. ಆ್ಯಂಡ್ ಈ Vlog ನಾನು ಎಂಡ್ ಮಾಡ್ತೇನೆ ಗೈಸ್. ಏನೇನು Vlog ಯಾ ನಿಜ ಟ್ರಸ್ಟ್ ಮೀ, ನಾನು ಒಂದು ಕ್ಯಾಮಲ್ಲಿ ಒಂದು ಫೋಟೋ ತೆಗ್ದಿದ್ದೇನೆ ಮಲ್ಲಿಕ ಅವರು ಮಲ್ಲಿಕಕ್ಕನವ್ರ ಜೊತೆ. ಅದು ಬಿಟ್ಟರೆ ಫೋಟೋಸ್ ತೆಗ್ದಿಲ್ಲ ನಾನು, ನಂದು ಸಿಂಗಲ್ ಆಗಲಿ ಏನೂ ತೆಗ್ದಿಲ್ಲ. ಬ್ರದರ್ ಬರಬೇಕಾದ್ರೆ ಅದೆಲ್ಲ ಒಟ್ರಾಶಿ ಆಗಿತ್ತು. ಆ ಪಾಪ ಅವ್ನು ನನ್ನ ನಿನ್ನ ಜೊತೆ ಒಂದು ಫೋಟೋ ಬೇಕು ಅಂತೇಳಿ ಒಂದು ಫೋಟೋ ತೆಗೆಸ್ಕೊಂಡು ಅಷ್ಟೇ ಬಿಟ್ಟರೆ ಓಲ್ ಇದು ನನಗೆ ಮನಸ್ಸಿಗೆ ಒಂಥರ ಏನು ಒಂಥರ ಏನು ಹೇಳ್ತಾರೆ, ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಮದುವೆ ಒಂದು ಖುಷಿಯಲ್ಲ ಆಯ್ತಲ್ಲ, ಅದೇ ಖುಷಿ. ಆ್ಯಂಡ್ ನಾಳೆ ಇಲ್ಲಿ ರಿಸೆಪ್ಷನ್ ಇದೆ, ಅದು ಸಪ್ರೇಟಾಗಿ Vlog ಮಾಡ್ತೇನೆ. ನಾನು ಡ್ರೆಸ್ ಚೇಂಜ್ ಮಾಡೋದು ಗೈಸ್. ಈ ಸಾರಿನ ಇನ್ನೊಂದು ಸಾರಿ ಕರೆಕ್ಟಾಗಿ ವೇರ್ ಮಾಡ್ತೀನಿ. ಬೇವರಿ ಆದದ್ದು ನೋಡಿ ಮುಖ.
ಬಿಡೋಡ್ಸಿ ಬಿಡೋಡ್ಸಿ ಆಮೇಲೆ ಮಾಡಿ ಅಲ್ಲ ಐನು ಫೈ ಫೈ ನಮ್ಮ ಇಂಚ ಬೈ ಅಲ್ತೆ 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 ಪತ್ತು ಪತ್ತು.
ಮದುಮಗಳದ್ದು welcome guys. ನೋಡಿ, ಮದುವೆ ಆದ ನಂತರ ಫಸ್ಟ್ ಎಂಟ್ರಿ. ನೋಡಿ, ನಮಗೆ ಜ್ಯೂಸ್ ಬಂದ ಕೂಡಲೇ.
ಅವರು ಗೋಯಿ ಅಂತ.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ಮದುವೆದ್ದು?
ಸಾಕು ಸಾಕಾಗಿ ಹೋಯ್ತು ಮಾರ್ರೆ, ಬಚ್ಚಿತ್ತು ಸಾಕು ಸಾಕಾಗಿ ಹೋಯ್ತು.
ಹ್ಞೂ ಇವನು ಇವನು ಫುಲ್ ನಿದ್ದೆ ಗೈಸ್, ನಮಗೆ ನಿದ್ದೆ ಇಲ್ಲ, ಇವನು ಫುಲ್ ನಿದ್ದೆ ಮಾಡಿದ್ದಾನೆ.
ಏರಿಯಾ ಮೂಜಿ ಗಂಟೆ ಜೈದಿನ.
ಹಾ, ಆದ್ರೂ ಸಹ ನಿದ್ದೆ ಬಂದಿದೆ ನಿಂಗೆ.
ಹಾ ಹಾ ನಂಗೆ ಆಮೇಲೆ ಆರು ಗಂಟೆಗೆ ಅವರು ಡೆಕೋರೇಷನ್ ಅವರು ಎಬ್ಬಿಸಿದ್ರು, ನಿದ್ದೆ ಎಲ್ಲ ಹಾಳಾಯ್ತು.
ನಾನು ಬೆಡ್ಶೀಟ್ ಎಲ್ಲ ಹಾಕಿದ್ವಿ ಇವನಿಗೆ, ಹೊರ ಕೊಡಿತಿದ್ದ. ಹ್ಮ್ ಅವನು ಟೆರಸ್ ಮೇಲೆ ಮಲಗಿದ, ಇವನು ಸಿಟೌಟಲ್ಲಿ ಮಲಗಿದ.
ನನ್ನ ಭಾವ, ನನ್ನ ಅಕ್ಕ ಇದು.
ಅಕ್ಕ ಬಾವ ನವ ದಂಪತಿ.
ಬನ್ನಿ, ನಾಳೆ ರಿಸೆಪ್ಷನ್ ಇದೆ, ಮಂಡೇ ಬನ್ನಿ.
ಹಾ, ಜೋರು ಬನ್ನಿ.
ನಾಳೆ ಎಷ್ಟು ತಾರೀಕು?
ಎಲ್ಲಿ ಇತ್ತು? ಟ್ವೆಂಟಿ.
ಹಾ, ಇಪ್ಪತ್ತು ತಾರೀಕಿಗೆ ಮಧ್ಯಾಹ್ನ ರಿಸೆಪ್ಷನ್ ಇದೆ ಮನೆಯಲ್ಲಿ, ಉಜಿರೆ ಗಾಂಧಿನಗರ. ಎಲ್ಲರೂ ಸಹ ಬನ್ನಿ, ಎಲ್ಲರೂ ಸಹ ಸೇರೋಣ, ಎಲ್ಲರೂ ಸಹ ಒಂದು ಕೂಡೋಣ.
ಹ್ಮ್
ಕ್ಯಾಟ್ರಿಂಗ್ ಜಾಸ್ತಿ ಮಾಡ್ತಾರೆ.
ಗೈಸ್ ನೋಡಿ, ಇದು ಬ್ರದರ್ ತಂದಿರೋದು ಕಾಂತಿ ಸ್ವೀಟ್. ಅವನು ವರ್ಕ್ ಮಾಡ್ತಿದ್ದಾನಲ್ಲ ಅಲ್ಲಿಂದ. ಸೊ ಅದನ್ನ ಇವಾಗ ಓಪನ್ ಮಾಡ್ತಿದ್ದೇನಾ ನೋಡಿ, ಎಲ್ಲ ವೆರೈಟಿ ಇದೆ ಇದರಲ್ಲಿ. ಇದನ್ನ ನಿನ್ನೆ ನಾನು ಓಪನ್ ಮಾಡಲಿಕ್ಕೆ ನೆನಪಾಗಿಲ್ಲ, ಇವಾಗ ನೆನಪಾಗಿದೆ guys. See Kanti sweets. Guys, ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೇನೆ. ನಾಳೆ ಸಪ್ರೇಟ್ Vlog ಬರುತ್ತೆ, ಮಂಡೇದು ರಿಸೆಪ್ಷನ್ Vlog. ಎಲ್ಲ ವ್ಲಾಗ್ನ ಎಡಿಟ್ ಮಾಡಬೇಕಲ್ಲ, ಮಾಡ್ತಾ ಇದ್ದೇನೆ, ಒಂದೊಂದು ಬರುತ್ತೆ. ಸೊ ಈ Vlog ಇಷ್ಟ ಆದರೆ like, share, comment and subscribe ಮಾಡಿ. Thanks for watching.